ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಗಣೇಶ್ ಮಂದಿರ್ ವಾರ್ಡ್ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಇಪ್ಪತ್ತಾರು ಭಾನುವಾರದಂದು ಗಣರಾಜ್ಯೋತ್ಸವದ ಪ್ರಯುಕ್ತ ಶ್ರೀಹರಿ ಕಲ್ಯಾಣ ಮಂಟಪದ ಹತ್ತಿರ ಧ್ವಜಾರೋಹಣ ನಡೆಸಿ ಎಲ್ಲರಿಗೂ ಸಿಹಿ ಹಂಚುವ ಮೂಲಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರ ಕಾರ್ಯಕ್ರಮವನ್ನು ಗಣೇಶ್ ಮಂದಿರ್ ವಾರ್ಡ್ ನಾಲ್ಕು ಕಡೆ ಆಯೋಜನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಉಪ ಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಎಲ್ ಗೋವಿಂದರಾಜುರವರು, ವಾರ್ಡ್ ಅಧ್ಯಕ್ಷರಾದ ಹರೀಶ್ ಬಾಬುರವರು, ಕಾಂಗ್ರೆಸ್ ಮುಖಂಡರಾದ ಆರ್ ಅಶೋಕ್ ದೋಬಿ ಘಾಟ್ ರವರು, ಯುಡಿ ಮಂಜಣ್ಣರವರು, ಕೇಬಲ್ ಉಮೇಶ್ ರವರು, ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾದ ಅಕ್ಬರ್ ಪಾಷಾರವರು, ಹೊಸಕೆರೆಹಳ್ಳಿ ನವೀನ್ ಕುಮಾರ್ ರವರು, ಬಾಲಕೃಷ್ಣರವರು, ಹಿರಿಯ ಮುಖಂಡರಾದ ಕೆ ಮಹದೇವ್ ರವರು, ಕುಮಾರಸ್ವಾಮಿ ಲೇಔಟ್ ನವೀನ್ ರವರು ಹಾಗೂ ಸುಲೋಚನಾರವರು, ಪುಷ್ಪ ಭಾಗ್ಯಲಕ್ಷ್ಮಿ ಹಾಗೂ ರಾಮಚಂದ್ರಪ್ಪ, ಚನ್ನಪ್ಪ, ಗಜ, ಶಂಕರ್, ಸತೀಶ್, ನಂಜುಂಡ, ವೆಂಕಟೇಶ್ ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಶಿಬಿರದಲ್ಲಿ ಪಾಲ್ಗೊಂಡರು.
ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸಬೇಕು ಕಾಂಗ್ರೆಸ್ ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸಬೇಕು ಕಾಂಗ್ರೆಸ್ ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ.
ಜಾತಿ ಧರ್ಮ ಇಲ್ಲದ ಪಕ್ಷ ಕಾಂಗ್ರೆಸ್ ಎಂದರೆ ಎಂದು ದಕ್ಷ. ಬಡವರ ಬಂಧು ಗೆಲ್ಲಲಿ ಎಂದು ನುಡಿದಂತೆ ನಡೆಯೋ ತತ್ವ ಇಲ್ಲೇನೆ.
ಹೇ ಬೇಕು ಬೇಕು ಬೇಕು, ಬದಲಾವಣೆಯು ಬೇಕು. ಬೇಕು ಬೇಕು ಬೇಕು, ಬದಲಾವಣೆಯು ಬೇಕು. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ. ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ. ಸಿಗಬೇಕು ಸೌಲಭ್ಯ ರೈತರಿಗೆ, ಬರಬೇಕು ಉದ್ಯೋಗ ಯುವಕರಿಗೆ. ಸಾಧನೆ ಮಾಡಲು ಮುಂದಕ್ಕೆ ನುಗ್ಗಲು ಪ್ರೋತ್ಸಾಹ ಕೊಡಬೇಕು ಮಹಿಳೆಯರಿಗೆ.
ವ್ಯಾಪಾರಸ್ಥರು ಉಳಿಬೇಕು, ಬಡವರ ಮನೆಗಳು ಬೆಳಿಬೇಕು, ಭ್ರಷ್ಟಾಚಾರ ಅಳಿಬೇಕು.
ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಇರಬೇಕು. ಹೇ ಬೇಕು ಬೇಕು ಬೇಕು, ಬದಲಾವಣೆಯು ಬೇಕು. ಬೇಕು ಬೇಕು ಬೇಕು, ಬದಲಾವಣೆಯು ಬೇಕು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.
ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು.
ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಇವತ್ತು ಬೆಳಿಗ್ಗೆನೆ ಸುಮಾರು ಎಂಟು ಮೂವತ್ತಕ್ಕೇನೆ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಬೆಳಗ್ಗೆ ಒಂದು ಧ್ವಜಾರೋಹಣ ಇದು ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮ ಆದಮೇಲೆ ಆ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಾದ ಮತ್ತು ನಮ್ಮ ರಾಜಕೀಯ ಗುರುಗಳಾದ ಎಲ್ ಶ್ರೀನಿವಾಸ ಅಣ್ಣವರು, ಯು ಡಿ ಮಂಜಣ್ಣ ಅವರು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಅದಾದಮೇಲೆ ಈ ಗಣೇಶ್ ಮಂದಿರ ವಾರ್ಡಲ್ಲಿ ನಾಲ್ಕು ಕಡೆ ಕಾರ್ಯಕ್ರಮವನ್ನು ಯಾವುದೋ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮವನ್ನು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಮೊದಲಿಗೆ ಡೋಬಿಘಾಟಲ್ಲಿ, ಆಮೇಲೆ ಎರಡನೇದು ರಾಘವೇಂದ್ರ ಕಾಲೋನಿಯಲ್ಲಿ, ಆಮೇಲೆ ಲಕ್ಷ್ಮಣಪ್ಪ ಗಾರ್ಡನಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ಪಾಪಾಯ ಗಾರ್ಡನಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೀವಿ. ಬೆಂಗಳೂರಿಗೆ ಅಲ್ಲ, ಬೆಂಗಳೂರಿಗೆ ಈ ಸರಿ ಎಲ್ಲನೂ ಪ್ರಮೋದ್ ಶ್ರೀನಿವಾಸ್ ಅವ್ರ ನೇತೃತ್ವದಲ್ಲಿ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಎಲ್ಲ ಇದ್ರೆ ಎಲ್ಲದರಲ್ಲೂ ಮುಂದಿರ್ತಾರೆ. ಎಲ್ಲ ಅದ್ರ ಜೊತೆಗೆ ಸದಸ್ಯರಿಂದ ಹಿಡಿದು ಎಲ್ಲಾನು ಜನ ಸ್ಪಂದನೆ ಹಾಗೆ ಮಾಡ್ತಾ ಇದ್ದಾರೆ. ಎಲ್ಲದರಲ್ಲೂ ಮುಂದಿದ್ಕೊಂಡು ಮುಂದಿನ ಹೋರಾಟ ಮಾಡಿಕೊಂಡು ಮಾಡಿ ನೆಕ್ಸ್ಟು ಪದ್ಮನಾಭನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಧ್ವಜವನ್ನು ಆರಿಸ್ತಾ ಆರಿಸ್ತೀವಿ ಅನ್ನೋ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಗಣೇಶ್ ಮಂದಿರ ವಾರ್ಡ್ ಜನತೆಗೆ ಗಣರಾಜ್ಯೋತ್ಸವ ಶುಭಾಶಯಗಳು. ಎಲ್ಲ ಫಲಾನುಭವಿಗಳು ಹಾಗೂ ಪೂರ್ವಿಕ ಕಾರ್ಮಿಕರಿಗೆ ನಮ್ಮ ಗ್ಯಾರಂಟಿ ಸಂಸ್ಥಾನ ಆಫೀಸಿಂದ ಎಲ್ಲರಿಗೂ ಸನ್ಮಾನ ಮಾಡಿ ಈಗ ಗಣೇಶ್ ಮಂದಿರ ವಾರ್ಡ್ ಕಾಂಗ್ರೆಸ್ ಆಫೀಸ್ ಕಂಡ ಕ್ಯಾಂಪ್ ಹಾಕಿದ್ದೀವಿ. ಇವತ್ತು ಮೊದಲನೇ ದಿನ ನಡೀತಾ ಇದೆ. ಎಲ್ಲ ಬರ್ತಾ ಇರೋವ್ರ ಕಷ್ಟ ಸುಖಗಳು ಕೇಳ್ತಾ ಇದ್ದಾರೆ. ಎಲ್ಲ ಥರ ನಾವು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರು ಜೊತೆಲಿದ್ದಾರೆ, ಗೋವಿಂದರಾಜ್ ಅವರಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಅಕ್ಬರ್ ಅವರಿದ್ದಾರೆ, ನವೀನ್ ಕುಮಾರ್ ಇದ್ದಾರೆ, ಹಾಗೂ ಎಲ್ಲ ನಮ್ಮ ಬಾಲ ಗ್ಯಾರಂಟಿ ಸದಸ್ಯರೆಲ್ಲರೂ ಜೊತೆಲಿದ್ದೀವಿ.
ಗ್ಯಾರಂಟಿ ಸಮಸ್ಯೆಯ ಸದಸ್ಯರು.
ಇವತ್ತೆಲ್ಲ ನಡೀತಾ ಇದೆ ಸ ಖುಷಿಯಾಗಿ. ಇವತ್ತೆಲ್ಲರಿಗೂ ನಮಗೂ ಖುಷಿ ಆಗ್ತಾ ಇದೆ. ಎಲ್ಲ ಕಷ್ಟ ಅದ ಬಂದು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಧ್ಯಕ್ಷರು ಜೊತೆಲಿದ್ದಾರೆ, ಎಲ್ಲ ನಾವು ಮಾಡ್ತಾ ಇದೀವಿ. ಪ್ರಮೋದ್ ಶ್ರೀನಿವಾಸ್ ಅವ್ರಿಗೆ ಆ ಫ್ರೀ ಹೋಗುತ್ತೆ ಮತ್ತು ಅವ್ರ ತಂಡಕ್ಕೆ. ಯಾಕಂದ್ರೆ ಈ ಮೊದಲನೇ ಇವತ್ತೇ ಪ್ರಥಮ ಬಾರಿ ಎಲ್ಲರಿಗೂ ಹೇಳ್ತಾ ಇದ್ದಾರೆ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರನೇ ಫಸ್ಟ್ ಇದೆ, ಮೊದಲನೇ ಸ್ಥಾನದಲ್ಲಿ ಇದ್ದೀರಾ, ತುಂಬಾ ಹೋರಾಟ ಮಾಡಿ ಕಷ್ಟ ಬೀಳ್ತಾ ಇರ ಅಂತ. ಸೊ ನಾವು ನಮ್ಮ ತಂಡ ಎಲ್ಲ ಸೇರ್ಕೊಂಡು ಯಶಸ್ವಿಯಾಗಿ ಎಲ್ಲ ಕೆಲಸನೂ ಪಕ್ಕಕ್ಕಿಟ್ಟು ಗ್ಯಾರಂಟಿ ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಎಲ್ಲ ವಾರ್ಡಲ್ಲೂ ಇಳಿದು ಕೆಲಸ ಮಾಡ್ತಾ ಇದ್ದೀವಿ. ಆ ವಾರ್ಡಲ್ಲಿ ಫಲಗಳು ಸಿಗ್ತಾ ಇದೆ ಎಲ್ಲರಿಗೂ. ಎಲ್ಲ ಫಲಾನುಭವಿಗಳು ಇದ್ದಾರೆ, ತಗೊಂತಾ ಇದ್ದಾರೆ, ತಗೊಳ್ದಿರೋರ್ಗೂ ಕೊಡಿಸ್ತಾ ಇದ್ದೀವಿ. ಇವತ್ತು ನಮಗೂ ಒಂಥರ ಖುಷಿ ಆಗ್ತಾ ಇದೆ ಈ ಕೆಲಸ ಸಮಾಜ ಸೇವೆ ಮಾಡೋದಕ್ಕೆ. ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸದಸ್ಯರಾಗಿ ನಮಗೂ ಇವತ್ತೊಂದು ಖುಷಿ ಅನ್ನೋದು ಅನ್ನಿಸ್ತಾ ಇದೆ.
ಎಲ್ರಿಗೂ ಅರವತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಬೆಳಗ್ಗೆ ಗಣೇಶ್ ಮಂದಿರ್ ವಾರ್ಡಲ್ಲಿ ನಾವು ನಮ್ಮ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಎಲ್ ಶ್ರೀನಿವಾಸ್ ಅವರು, ಆಮೇಲೆ ಎಲ್ ಗೋವಿಂದರಾಜ್ ಅವರು, ನಾವೆಲ್ಲರೂ ಸೇರಿಕೊಂಡು ಯು ಟಿ ಮಂಜಣ್ಣ ಅವರು ಎಲ್ಲರೂ ಧ್ವಜಾರೋಹಣ ಮಾಡಿದ್ವಿ. ಮಾಡಿದ ನಂತರ ಇಲ್ಲಿ ಗ್ಯಾರಂಟಿ ಶಿಬಿರವನ್ನು ಮಾಡ್ತಾ ಇದ್ವಿ. ಮನೆ ಮನೆ ಭೇಟಿ ಅಭಿಯಾನ ಮಾಡಿದ್ಮೇಲೆ ಇವತ್ತು ಗಣೇಶ್ ಮಂದಿರದಲ್ಲಿ ಗ್ಯಾರಂಟಿ ಶಿಬಿರ. ಇದು ಒಂದು ರೀತಿಯಲ್ಲಿ ಎಲ್ಲರಿಗೆ ಅಂದರೆ ಎಲ್ಲರದು ಏನೇನು ಕುಂದುಕೊರತೆಗಳಿದೆ ಅದನ್ನು ಹೋಗ್ಬಿಟ್ಟು ಮನೆ ಮನೆಗೆ ಮಾತಾಡ್ಬಿಟ್ಟು ಬಗೆಹರಿಸ್ತಾ ಇದ್ವಿ. ಬಗೆಹರಿಸಿ ಅವ್ರಿಗೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಯಾರಿಗೆ ಬರ್ತಾ ಇಲ್ಲ ಅದು ಬರಂಗ್ ಮಾಡ್ಕೊಡ್ತಾ ಇದೀವಿ.
ದೇಶದ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಇವತ್ತಿನ ದಿನ ನಾವು ಗಣೇಶ್ ಮಂದಿರ ವಾರ್ಡಲ್ಲಿ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಗಣೇಶ್ ಮಂದಿರ ವಾರ್ಡ್ನಲ್ಲಿ ಜನರ ಐದು ಗ್ಯಾರಂಟಿ ಅನುಷ್ಠಾನ ವಿಚಾರವಾಗಿ ಅವರ ಕುಂದುಕೊರತೆಯನ್ನು ವಿಚಾರಣೆಗಾಗಿ ಇಲ್ಲಿ ಇವತ್ತಿನ ದಿನ ಶಿಬಿರಗಳನ್ನ ಆಯೋಜನೆ ಮಾಡಿದ್ದೀವಿ. ಈ ಶಿಬಿರ ಆಯೋಜನೆ ಮಾಡಿರುವಂಥ ಸ್ಥಳದಲ್ಲಿ ಉತ್ತಮ ಪ್ರತಿಕ್ರಿಯೆ ಇದೆ. ಹಲವಾರು ಸಾರ್ವಜನಿಕರು ಇಲ್ಲಿ ಬಂದು ಅವ್ರಿಗೆ ಎಲ್ಲ ತಲುಪ್ತಾ ಇದೆ ಅನ್ನುವಂಥ ಒಂದು ಸಮಾಧಾನದ ವಿಷಯನೂ ಸಹ ಹೇಳಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಏನು ಕೆಲವರಿಗೆ ಕೆಲವು ತಾಂತ್ರಿಕ ದೋಷದಿಂದ ಏನು ಕೆಲವು ಗ್ಯಾರಂಟಿನಲ್ಲಿ ಯಾವುದೋ ಒಂದು ಎರಡು ಬರದೇ ಇರೋಂಥದ್ದಿದೆ, ಅಂಥವನ್ನೆಲ್ಲ ನಿವಾರಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಕೆಲವರು ಕ ಇದು ಏನು ಅವ್ರದ್ದು ಬ್ಯಾಂಕು ಅಕೌಂಟ್ ಪ್ರಾಬ್ಲಮ್ಮು, ಇನ್ನೊಂದು ಪ್ರಾಬ್ಲಮ್, ಆ ಥರ ಕೆಲವು ವಿಚಾರಗಳಿದೆ, ಅದನ್ನೆಲ್ಲ ನಾವಿಲ್ಲಿ ಬಗೆಹರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಜನರ ಉತ್ತಮ ಪ್ರತಿಕ್ರಿಯೆ ಇದೆ. ಆ ಪ್ರತಿಕ್ರಿಯೆಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ಇವತ್ತಿನ ತನಕ ನಮ್ಮ ಹಿಂದಿನಿಂದ ಕಾಂಗ್ರೆಸ್ ಸರ್ಕಾರ ಎಲ್ಲ ಜನರಿಗಾಗಿ ಸರ್ಕಾರ, ಸರ್ಕಾರಕ್ಕಾಗಿ ಕಾಂಗ್ರೆಸ್ ಅಭಿಮಾನಿಗಳು. ಏನು ನಮ್ಮ ಎಲ್ಲ ಯೋಜನೆಗಳನ್ನು ಜನ ಉಚಿತ ಯೋಜನೆ ಬಸ್ ಆಗ್ಬೋದು ಮತ್ತು ಇದೆಲ್ಲ ಎಲ್ಲ ಯೋಜನೆಗಳನ್ನು ನಾವು ಎಲ್ಲರ ಮನೆ ಮನೆಗೂ ತಲುಪಿಸ್ಬೇಕು ಅಂತ ನಮ್ಮ ಇದರ ಈ ಭಾಗದ ಅಧ್ಯಕ್ಷರಾದ ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು ಭಾರಿ ಶ್ರಮ ವಹಿಸಿ ಈ ಕೆಲಸನ ಅವರೆಲ್ಲ ಸಂಘಟಿತರು ಮತ್ತು ಅವರೆಲ್ಲ ನಮ್ಮ ಇಲ್ಲಿ ವಾರ್ಡ್ ಪ್ರೆಸಿಡೆಂಟ್ ಅವರು, ಗೋವಿಂದರಾಜ್ ಅವರು ಎಲ್ಲರೂ ಕಷ್ಟ ಬಿದ್ದು ಮಾಡ್ತಾ ಇದ್ದಾರೆ. ಎಲ್ಲ ಮನೆ ಮನೆಗೆ ತಲುಪಲಿ ಅಂತ ಸರ್ಕಾರ ಕೊಟ್ಟಿರೋ ಎಲ್ಲ ಉಚಿತ ಸೇವೆಗಳು ಎಲ್ಲ ಮನೆ ಮನೆಗೆ ತಲುಪಲಿ ಅಂತ ನಾವು ಆಶಿಸುತ್ತಾ ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ.
ಭಾರತೀಯ ನಾಗರಿಕರೆಲ್ಲರಿಗೂ ಕೂಡ ಅರವತ್ತೇಳನೇ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಹಾಗೆ ಇವತ್ತು ಪದ್ಮನಾಭನಗರ ಕ್ಷೇತ್ರದ ಗಣೇಶ್ ಮಂದಿರ ವಾರ್ಡಿನಲ್ಲಿ ಗ್ಯಾರಂಟಿ ಯೋಜನೆಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಫಲಾನುಭವಿಗಳನ್ನ ಅದು ಅವರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಇಲ್ಲಿನ ನಮ್ಮ ಪದ್ಮನಾಭನಗರ ಕ್ಷೇತ್ರದ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಹಾಗೆ ಸದಸ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಇದು ತಲುಪಬೇಕು ಅನ್ನೋದೇ ಇದರ ಮುಖ್ಯ ಉದ್ದೇಶ.
ಇವತ್ತು ಗ್ಯಾರಂಟಿ ಗಣೇಶ್ ಮಂದಿರ ವಾರ್ಡಲ್ಲಿ ಈಗ ಬ- ಇದು ಬನಶಂಕರಿ ಬ್ಲಾಕ್ನಲ್ಲಿ ಫಸ್ಟ್ ಆಯೋಜಿಸ ಆಯೋಜಿಸಿ ಶಿಬಿರನ ಅರೇಂಜ್ ಮಾಡಿದ್ದಾರೆ. ಪದ್ಮನಾಭ ಬ್ಲಾಕಲ್ಲಿ, ಹೊಸಕರಳ್ಳಿ ವಾರ್ಡಲ್ಲಿ ಮತ್ತು ಎಲ್ಲ ವಾರ್ಡ್ಗಳಲ್ಲೂ ಮಾಡ್ಕೊಂಡ್ಬಂದು ಗ್ಯಾರಂಟಿ ಸ್ಕೀಮ್ಗಳು ಏನೇನು ತೊಂದರೆ ಕೊಡ್ತಾ ಇದ್ರು ರೀಚ್ ಮಾಡ್ಕೊಂಡ್ ಬರ್ತಾರೆ. ಇವತ್ತು ಈಗ ಶಿಬಿರ ಇರೋದನ್ನ ಮನೆ ಮನೆಗೆ ನೆಕ್ಸ್ಟ್ ಹೋಗಿ ಇದನ್ನ ರೆಕ್ಟಿಫಿಕೇಶನ್ ಮಾಡಿ ಮಾಡ್ಕೊಡ್ತಾರೆ. ಇವತ್ತು ಏನು ಆ, ಶಿಬಿರಗಳು ಇಲ್ಲಿ ಬೆಂಗಳೂರಲ್ಲಿ ಈ ತರ ಆ, ಮೊದಲಿಗೆ ನಮ್ಮ ಪ್ರಮೋದ್ ಶ್ರೀನಿವಾಸ್ ಸರ್ಗೆ ಅಭಿ ಅಭಿನಂದಿಸ್ತೀವಿ. ಯಾಕಂದ್ರೆ ಯಾರು ಯಾರು ಈ ತರ ಮಾಡಿಲ್ಲ. ಮತ್ತೆ ಈ ಬರೀ ಮಾತಾಡೋ ಕಡೆ ಕೆಲಸ ಮಾಡ್ತಾ ತೋರಿಸ್ತಾರೆ ಏಕೈಕ ವ್ಯಕ್ತಿ ಅಂದ್ರೆ ಪ್ರಮೋದ್ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಖ್ಯವಾಗಿ ಇವತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ದಿನ ಗಣೇಶ್ ಮಂದಿರ್ ವಾರ್ಡಲ್ಲಿ ಶಿಬಿರ ನಡೀತಾ ಇದೆ, ಯಶಸ್ವಿಯಾಗಿ ನಡೀತಾ ಇದೆ. ಹೊಸಕರಳ್ಳಿಯಿಂದ ಪ್ರಾರಂಭ ಆಗಿದ್ದು ಶಿಬಿರ ಕುಮಾರಸ್ವಾಮಿ ಲೇಔಟು, ಗೌಡನಪಾಳ್ಯ ಇದೆಲ್ಲ ಮುಗೀತು. ಈಗ ಇಲ್ಲಿ ಗಣೇಶ್ ಮಂದಿರ ಭಾಗದಲ್ಲಿ ಚೆನ್ನಾಗಿ ನಡೀತಾ ಇದೆ. ಇವತ್ತು ಮುಖ್ಯವಾಗಿ ಹೆಣ್ಣುಮಕ್ಕಳಿಗೆ ಬರ್ತಾ ಇರುವಂತಹ ಎರಡೆರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಹಣ ಆಗಿರ್ಬೋದು, ರೇಷನ್ ದುಡ್ಡಾಗಿರಬಹುದು, ಅಥವಾ ಅವರು ಬಸ್ಸಲ್ಲಿ ಓಡಾಡ್ತಾ ಇರುವಂಥದ್ದಾಗಿರ್ಬೋದು. ನಮ್ಮ ಪಂಚ ಗ್ಯಾರಂಟಿಗಳ ವಿಚಾರವಾಗಿ ಮನೆ ಮನೆ ತಲುಪಬೇಕು ಅನ್ನೋದೇ ಇದ್ರ ಮುಖ್ಯ ಉದ್ದೇಶ. ಎರಡೆರಡು ಸಾವಿರ ಸುಮಾರು ಹೆಣ್ಮಕ್ಳಿಗೆ ಬರ್ತಾ ಇಲ್ಲ. ಅಂದ್ರೆ ಏನಕ್ಕೆ ಬರ್ತಾ ಇಲ್ಲ ಅಂದ್ರೆ ತಾಂತ್ರಿಕ ದೋಷಗಳಿಂದ ಬರ್ತಾ ಇಲ್ಲ ಅಷ್ಟೇನೆ. ಒಂದು ಅಕೌಂಟ್ ಪ್ರಾಬ್ಲಮ್ಗಳಾಗಿರಬಹುದು, ಅಥವಾ ಏನನ್ನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಅವರು ಎರಡು ಸಾವಿರದಿಂದ ವಂಚಿತರಾಗಿದ್ರೆ ಅವ್ರಿಗೆ ಮನೆ ಮನೆ ತಲುಪಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ಅವರು ಆಫೀಸ್ಗೆ ಬಂದು ಕೆಲವೊಂದು ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಂದು ವಾರ್ಡ್ನಲ್ಲಿ ಕೂಡ ನಾಲ್ಕರಿಂದ ಐದು ಬೂತ್ಗಳನ್ನ ಹಾಕೊಂಡು ನಮ್ಮ ಪ್ರಮೋದ್ ಸರ್ ಅವರು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿ ಸಂವಾದ ಕಾರ್ಯಕ್ರಮವನ್ನು ಇಡ್ತಾರೆ, ಇದೆಲ್ಲ ರೆಕ್ಟಿಫೈ ಮಾಡಿ ಮತ್ತೆ ಸಂವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಅದರ ಒಂದು ಕ್ರೆಡಿಟ್ ನಮ್ಮ ಪ್ರಮೋದ್ ಸರ್ಗೆ ಹೋಗ್ಬೇಕದು. ಇವತ್ತಿನ ದಿನ ಚೆನ್ನಾಗಿ ನಡೀತಾ ಇದೆ, ನಾವು ಸಹ ಇದರಲ್ಲಿ ಭಾಗಿಯಾಗಿದ್ದೀವಿ. ಎಲ್ಲರೂ ಇದ್ರ ಉಪಯೋಗ ಪಡ್ಕೋಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಎಲ್ರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಸಂವಿಧಾನವನ್ನ ಅಸ್ತಿತ್ವಕ್ಕೆ ತಂದಂತ ದಿನ. ಏನ್ ಇವತ್ತು ನಾವೆಲ್ಲ ನಮ್ಮ ಹಕ್ಕುಗಳು, ಮೂಲಭೂತ ಹಕ್ಕುಗಳಾಗಿರ್ಬೋದು, ಶೈಕ್ಷಣಿಕ ಹಕ್ಕಾಗಿರ್ಬೋದು, ಧಾರ್ಮಿಕ ಹಕ್ಕುಗಳಾಗಿರ್ಬೋದು, ಹಲವಾರು ಹಕ್ಕುಗಳು ಏನ್ ಸಂವಿಧಾನದಲ್ಲಿ ಬರ್ದಿದೆ, ಈ ಹಕ್ಕುಗಳಿಗೆ ಒಂದು ಜೀವ ಕೊಟ್ಟಂತ ದಿನ ಇವತ್ತು ಗಣರಾಜ್ಯೋತ್ಸವದ ದಿನ. ಹಾಗಾಗಿ ಇವತ್ತು ಗಣರಾಜ್ಯೋತ್ಸವನ ಆಚರಣೆ ಮಾಡೋ ಮೂಲಕ ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಲಿ ಹಾಗೂ ಗಣೇಶ್ ಮಂದಿರ ವಾರ್ಡ್ನಲ್ಲಿ ಎರಡೂ ಕಡೆ ಬಾವುಟವನ್ನು ಹಾರಿಸಿ, ಸಿಹಿಯನ್ನು ತಿನ್ನಿಸಿ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು ಹಾಗೂ ಮತ್ತೆ ನಮ್ಮ ಗ್ಯಾರಂಟಿ ಫಲಾನುಭವಿಗಳ ಜೊತೆ ಸಂವಾದಗಳು, ಗ್ಯಾರಂಟಿ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿನಂತೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಹೊಸಕೆರೆಹಳ್ಳಿ, ಚಿಕ್ಕಲಸಂದ್ರ, ಪದ್ಮನಾಭನಗರ, ಕುಮಾರಸ್ವಾಮಿ ಲೇಔಟ್ ಈ ನಾಲ್ಕು ವಾರ್ಡ್ಗಳಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಗ್ಯಾರಂಟಿ ಶಿಬಿರಗಳು, ಗ್ಯಾರಂಟಿ ಸಂವಾದಗಳನ್ನು ನಡೆಸಿದ್ದೇವೆ. ಈಗ ಗಣೇಶ್ ಮಂದಿರ ವಾರ್ಡ್ನಲ್ಲಿ ಕೂಡ ನಡೆಸ್ತಾ ಇದ್ದೇವೆ. ಹೆಚ್ಚಿನ ರೀತಿ ಜನ ಇಲ್ಲಿ ಬಂದು ನಮ್ಮ ಗ್ಯಾರಂಟಿ ಶಿಬಿರಕ್ಕೆ ಬಂದು ನೋಂದಣಿ ಮಾಡಿಕೊಂಡು ಈ ಗ್ಯಾರಂಟಿ ಫಲಾನುಭವಿಗಳು ಏನೇನು ಅನುಕೂಲ ಮಾಡ್ಕೊಂಡಿದ್ದಾರೆ, ಈ ಗ್ಯಾರಂಟಿಗಳಿಂದ ಅವ್ರ ಜೀವನ ಹೇಗ್ ಬದಲಾವಣೆ ಆಗಿದೆ, ಹೇಗೆ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ಅವರು ನಮ್ ಜೊತೆ ಹಂಚ್ಕೊಂತ ಇದ್ದಾರೆ. ನಮಗೂ ತುಂಬಾ ಖುಷಿ ಆಗ್ತಾ ಇದೆ. ಸರ್ಕಾರ ಮಾಡಿರ್ತಕ್ಕಂತ ಇಷ್ಟು ಒಳ್ಳೆ ಕೆಲಸಗಳನ್ನು ಅವರು ಕೂಡ ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಏನಾದ್ರೂ ಒಂದು ಸಮಸ್ಯೆ ಇದ್ರೆ, ಈಗ ನಾವು ಗ್ಯಾರಂಟಿ ಶಿಬಿರ ಮಾಡೋ ಮೂಲ ಉದ್ದೇಶ ಏನು ಅಂದ್ರೆ, ಗ್ಯಾರಂಟಿಗಳ ಫಲಾನುಭವಿಗಳಿಗೆ ಈ ಬ್ಯಾಂಕ್ ಜೋಡಣೆ, ಖಾತೆ ಜೋಡಣೆಗಳಲ್ಲಿ ಏನೋ ಒಂದು ಟೆಕ್ನಿಕಲ್ ಸಮಸ್ಯೆಗಳಿರ್ತವೆ, ಆಧಾರ್ ಸೀಡಿಂಗ್ ಸಮಸ್ಯೆಗಳಿರ್ತವೆ, ಮತ್ತೆ ಅವರ ಕೆ ವೈ ಸಿಗಳಲ್ಲಿ ಏನಾದ್ರು ಸಮಸ್ಯೆ ಇರ್ತದೆ. ಸೊ ಇದೆಷ್ಟು ಸಮಸ್ಯೆಗಳಿಗೆ ಪರಿಹಾರ ಕೊಡಿಸ್ಬೇಕು ಅಂತ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಚೇರಿ ಉದ್ಘಾಟನೆ ಮಾಡಿದಾಗ ನಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ನಾವೆಲ್ಲ ಕಡೆ ಕ್ಯಾಂಪ್ ಹಾಕ್ತಾ ಏನೇನ್ ಸಮಸ್ಯೆಗಳಿದೆಯೋ ಗ್ಯಾರಂಟಿ ಫಲಾನುಭವಿಗಳಿಗೆ ಏನಾದ್ರು ಟೆಕ್ನಿಕಲ್ ಸಮಸ್ಯೆ ಇದ್ರೆ, ಯಾರಿಗಾದ್ರೂ ಫಲಾನುಭವಿಗಳಿಗೆ ಯಾರಿಗಾದ್ರೂ ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತಾ ಇಲ್ಲ ಅಂದ್ರೆ, ಅಕ್ಕಿ ದುಡ್ಡು ಬರ್ತಾ ಇಲ್ಲ ಅಂದ್ರೆ, ಕರೆಂಟ್ ಫ್ರೀ ಗೃಹ ಜ್ಯೋತಿ ಅಡಿಯಲ್ಲಿ ಕರೆಂಟ್ ಫ್ರೀ ಬರ್ತಾ ಇಲ್ಲ ಅಂದ್ರೆ ಏನಕ್ಕೆ ಬರ್ತಾ ಇಲ್ಲ ಅಂತ ನಾವು ಇವತ್ತು ತಿಳ್ಕೊಂಡು ಆ ಒಂದು ರೆಕ್ಟಿಫಿಕೇಶನ್ ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದೇವೆ. ಈ ಕ್ಯಾಂಪ್ಗೆ ನಮ್ಮ ಗಣೇಶ್ ಮಂದಿರ ವಾರ್ಡಿನ ಮಾಜಿ ಕಾರ್ಪೊರೇಟರ್ ಆಗಿರ್ತಂತ ಎಲ್ ಗೋವಿಂದರಾಜು ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಈ ಕ್ಯಾಂಪ್ ನ ರೂಪಿಸಕ್ ಮೊದಲು ನಮ್ಮ ಜೊತೆ ಈ ವಾರ್ಡಿನ ಅಧ್ಯಕ್ಷರಾಗಿರ್ತಕ್ಕಂಥ ಹರಿಬಾಬು ಅವರಾಗಿರ್ಬೋದು, ಅಶೋಕ್ ಆಗಿರ್ಬೋದು, ಈ ವಾರ್ಡ್ ಈ ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಅಕ್ಬರ್ ಅವರಾಗಿರ್ಬೋದು, ಯು ಡಿ ಮಂಜಣ್ಣವರಾಗಿರ್ಬೋದು, ಕೇಬಲ್ ಉಮೇಶ್ ಅವರಾಗಿರ್ಬೋದು, ಇವರೆಲ್ಲರೂ ಬಂದು ಮತ್ತೆ ನಮ್ಮ ಗ್ಯಾರಂಟಿ ಸಮಿತಿಯ ಎಲ್ಲ ಸದಸ್ಯರು ಇದಕ್ಕೆಲ್ಲ ಕೈ ಜೋಡಿಸಿ ಮೊದಲಿನಂತೆ ಹೇಗೆ ನಾವು ಗ್ಯಾರಂಟಿ ಶಿಬಿರಗಳನ್ನು ಎಲ್ಲ ಕಡೆ ಮಾಡಿ ಸಕ್ಸಸ್ಫುಲ್ ಆಗಿದ್ವು, ಇವತ್ತು ಕೂಡ ನಾಲ್ಕೈದು ಕಡೆ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದೇವೆ. ಈಗಷ್ಟೇ ಡೋಬಿಘಾಟ್ ನಮ್ಮ ಅಶೋಕ್ ಅವ್ರ ನೇತೃತ್ವದಲ್ಲಿ ಅಲ್ಲೂ ಕೂಡ ನಾವು ಕ್ಯಾಂಪ್ ಅನ್ನು ಹಾಕಿ ಅಲ್ಲಿ ಮನ್ಮನೆಗೂ ಭೇಟಿ ಕೊಟ್ಟು ಮಾಡ ಅವ್ರನ್ನ ವಿಚಾರಿಸಿ ಅವರ ಕಷ್ಟಗಳು ಏನು ಅಂತ ಕೇಳಿದ್ದೇವೆ. ಸುಮಾರು ನೈಂಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಇವತ್ತು ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇದೆ. ಪದ್ಮನಾಭ ನಗರದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಈ ಗ್ಯಾರಂಟಿ ಶಿಬಿರ, ಸಂವಾದ ಮತ್ತು ಮನೆ ಭೇಟಿಯ ಮೂಲಕ ಇನ್ನ ಹೆಚ್ಚು ರೀತಿಯಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಟ್ಟುವ ಅಂತ ಒಂದು ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ, ಇನ್ ಮುಂದಕ್ಕೂ ಮಾಡ್ತೇವೆ. ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಕೂಡ, ಮಹಿಳಾ ಕಾರ್ಯಕರ್ತರು, ಇಲ್ಲಿ ಸುಮಾರು ಜನ ಮಹಿಳಾ ಕಾರ್ಯಕರ್ತರು ಸೇರಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.